ಕರ್ತಾಯ ಸಂಪತ್ತೋ ವಾಗತ ಪ್ರತಿಪತ್ತಯೇ ಜಗತಃ ಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ವಿಶೇಷವಾಗಿ ಆ ಮಹಾಶಿವರಾತ್ರಿನ ಆಚರಣೆ ಮಾಡುವಂಥದ್ದು. ಮಾಘ ಕೃಷ್ಣ ತ್ರಯೋದಶಿ ದಿನ ಬರ್ತಕ್ಕಂಥ ಶಿವರಾತ್ರಿ ದಿನ ವಿಶೇಷವಾಗಿ ಇಲ್ಲಿ ಈ ಕ್ಷೇತ್ರದಲ್ಲಿ ಏನು ಅಂತಂದರೆ, ಪ್ರತಿ ಸರಿ ಉತ್ತರಾಯಣ ಪುಣ್ಯಕಾಲಕ್ಕೆ ಸದಾಕಾಲ ಏನಾಗುತ್ತೆ, ಸೂರ್ಯನ ಕಿರಣಗಳು ಭಗವಂತನ ಪಾದಸ್ಪರ್ಶವನ್ನು ಮಾಡಿ ಆ ದೇಹ ಪರ್ಯಂತ ಏನು ಆಪಾದ ಮಸ್ತಕ ಅಂತ ಕಿರಣಗಳು ಏನಾಗುತ್ತೆ ವೃದ್ಧಿ ಆಗ್ತಾ ಹೋಗುವಂಥದ್ದು. ವಿಶೇಷವಾಗಿ ಏನಂದರೆ ಈ ಬಾರಿ ಭಗವಂತನಿಗೆ ಸಂಕ್ರಾಂತಿ ದಿನ ಮಂಜು ಕವಿದ ವಾತಾವರಣ ಇದ್ದ ಕಾರಣವಾಗಿ ಆ ದಿನವೂ ಭಗವಂತ ಸೂರ್ಯೋದಯ ಆಗಿದ್ದರೂ ಸಹ ಆಗಿದ್ದರು. ಆದರೆ ವಿಶೇಷವಾಗಿ ಏನಂದರೆ ಶಿವರಾತ್ರಿ ದಿನ ಇಲ್ಲಿ ಭಗವಂತನ ಮುಂದೆ ಪಾದಸ್ಪರ್ಶವನ್ನು ಸೂರ್ಯನ ಕಿರಣಗಳು ಪಾದಸ್ಪರ್ಶ ಮಾಡಿ ಭಗವಂತ ಸಮಸ್ತ ಎಲ್ಲ ಭಕ್ತ ಸಕಲ ಕೋಟಿ ಜನಕ್ಕೆ ಆತನ ಭಗವಂತನ ಅನುಗ್ರಹವನ್ನು ನೀಡುವಂಥದ್ದು. ಸೂರ್ಯನ ಕಿರಣ ಸಾಕ್ಷಿಯಾಗಿ ಆತನ ಆಪಾದ ಮಸ್ತಕಾಂತವಾಗಿ ಇದು ಆವಿರ್ಭೂತವಾಗಿ ಎಲ್ಲರಿಗೂ ಸಾಕ್ಷಿಯಾಗಿರುವಂಥದ್ದು. ಈ ದಿನ ವಿಶೇಷವಾಗಿ ಬಂದಿರತಕ್ಕಂತಹ ಎಲ್ಲ ಭಕ್ತ ಜನಗಳಿಗೂ ಭಗವಂತ ಆ ಮಹಾಗಣಪತಿ ಪುರಸ್ಸರನಾಗಿ ಕಾಶಿ ವಿಶಾಲಾಕ್ಷ ಸಮೇತನಾಗಿ ವಿಶ್ವನಾಥ ಸ್ವಾಮಿ ರುದ್ರಾಭಿಷೇಚನವನ್ನು ಸಂಪೂರ್ಣಗೊಂಡಿದ್ದು ಇನ್ನೇನು ಅಲಂಕಾರಗಳು ನೆರವೇರ್ತಾ ಇದೆ. ಸಕಲ ಭಕ್ತ ಭಕ್ತಕೋಟಿಗಳಿಗೆ ಅನುಗ್ರಹ ನೀಡಲಿಕ್ಕೆ ಭಗವಂತ ಸದಾಕಾಲ ಸಿದ್ಧಾಗಿರ್ತಾನೆ. ಅಷ್ಟೇ ಅಲ್ಲದೆ ಈ ಕ್ಷೇತ್ರದಲ್ಲಿ ಆಕ ಏನೋ ಸುಮಾರು ಶತಮಾನಗಳಿಂದ ಇಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಮಹಿಮೆ ಏನಾಗಿದೆ ಎಲ್ಲರಿಗೂ ತಿಳಿದೇ ಇರುತ್ತದೆ. ಇದುವರೆಗೂ ಪ್ರಧಾನ ಅರ್ಚಕರ ಬಗ್ಗೆ ವಿವರಣೆ ನೀಡ್ತಾರೆ. ಆ ಪರಿಯಾಗಿ ಇವತ್ತಿನ ದಿನ ಇಲ್ಲಿ ಬಂದಿರ್ತಕ್ಕ ಎಲ್ಲ ಭಕ್ತರಿಗೂ ಭಗವಂತ ಸಕಲ ಅನುಗ್ರಹವನ್ನು ನೀಡಿ ಆಶೀರ್ವಾದ ಕೊಡಲಿ ಅಂತ ಅಂದ್ಬಿಟ್ಟು ಎಲ್ಲ ಭಕ್ತರ ಪರವಾಗಿ ನಾನು ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡ್ತೇನೆ. ಬೈದ ಇವತ್ತಿನ ದಿನ ಬೆಳಗ್ಗೆ ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸೂರ್ಯೋದಯ ಆಗಿರುವಂಥದ್ದು. ಆ ಸೂರ್ಯೋದಯ ಪ್ರಕಾರ ಸೂರ್ಯೋದಯ ಆದಾಗಲಿಂದ ಭಗವಂತನ ಪಾದಗಳ ಸ್ಪರ್ಶವನ್ನು ಮಾಡಿ ಅಭಿಷೇಕದ ಸಮಯದಲ್ಲಿ ರುದ್ರಾಭಿಷೇಕ ಸಮಯದಲ್ಲಿ ಏನಾಗುತ್ತೆ ಸಮ ಪಾದಸ್ಪರ್ಶವನ್ನು ಮಾಡಿ ಆ ಕಾಲಗಣನೆ ನಡೀತಾ ಇದ್ದಂಗೆ ಇನ್ನೇನು ಬ ಬ ಇವತ್ತಿನ ದಿನ ಬೆಳಗ್ಗೆ ಬುಧ ಹೋರದಲ್ಲಿ ಪ್ರಾರಂಭ ಆದಾಗ ಆ ಹೋರ ಮುಗಿಯುವಷ್ಟರೊಳಗೆ ಭಗವಂತನ ಆ ತ್ರಿಕರಣ ಮೂರನೇ ಕಣೆಯಷ್ಟರೊಳಗೆ ಅಲ್ಲಿಗೆ ಭಗವಂತನ ಅನುಗ್ರಹವನ್ನು ಕೊಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಅಂದ್ಬಿಟ್ಟು ಪ್ರಾರ್ಥನೆ.